ಹಾಯ್ ಎಲ್ರಿಗೂ ನಮಸ್ಕಾರ, welcome to Supriya Pakashaale. ಇವತ್ತು ನಾನು ಪಾಕದಿಂದ ಶೇಂಗಾ ಉಂಡಿನ ಯಾವ ಥರ ಮಾಡೋದು ಏನು ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ನಾಗರ ಪಂಚಮಿಯ ವಿಶೇಷವಾಗಿರುವಂತಹ ಶೇಂಗಾ ಉಂಡಿನ ಪ್ರತಿಯೊಬ್ಬರೂ ಸಹ ಮಾಡ್ತಾ ಇರ್ತಾರೆ. ಇವತ್ತು ನಾನು ಪಾಕದಿಂದ ಯಾವ ಥರ ಉಂಡಿ ಮಾಡೋದು ಅನ್ ಮಾಡೋದನ್ನ ಅಂತ ಅನ್ನೋದನ್ನು ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಇವಾಗ ನಾನು ಎರಡು ಒಂದು ಕಪ್ಪಷ್ಟು ಶೇಂಗಾ ತೊಗೊಂಡು ಒಂದು ಕಪ್ಪಷ್ಟು ಬೆಲ್ಲ ತೊಗೊಂಡಿದ್ದೀನಿ. ನೀವು ಯಾವ ಕಪ್ಪಲ್ಲೇ ಶೇಂಗಾ ತೊಗೊಂಡಿರ್ತೀರೋ ಅದೇ ಕಪ್ಪಲ್ಲೇ ಬೆಲ್ಲ ತೊಗೊಳ್ಬೇಕು. ಇವಾಗ ನಾನು ಒಂದು ಕಪ್ಪು ಶೇಂಗಾ ಹಾಕಿ ನೀಟಾಗಿ ಈ ಥರ ಚೆನ್ನಾಗಿ ಗರಿ ಗರಿ ಆಗೋ ತನಕ ಫ್ರೈ ಮಾಡ್ಕೊಂಡಿದ್ದೀನಿ. ನೋಡ್ತಾ ಇದ್ರಲ್ಲ, ಈ ಥರ ಸಿಪ್ಪೆ ಬಿಡಬೇಕು. ಸಿಪ್ಪೆ ಬಿಡೋ ತನಕ ಫ್ರೈ ಮಾಡ್ಕೊಂಡಿದ್ದೀನಿ. ಫ್ರೈ ಮಾಡ್ಕೊಂಡ್ಮೇಲೆ ನಾನು ಇವಾಗ ಒಂದು ಬಾಂಡಲಲ್ಲಿ ಒಂದು ಕಪ್ಪಷ್ಟು ಬೆಲ್ಲ ಹಾಕಿ ಅದಕ್ಕೆ ಕಾಲು ಕಪ್ಪಷ್ಟು ನೀರು ಕಾಲು ಕಪ್ಪಷ್ಟು ಅಷ್ಟೇ ನೀರು ಹಾಕ್ಕೊಳ್ಬೇಕು. ಯಾಕಪ್ಪ ಅಂತಂದರೆ ಜಾಸ್ತಿ ನೀರು ಹಾಕಿದ್ರಪ್ಪ ಅಂತಂದರೆ ಬೇಗ ಪಾಕ ಬರೋದೇ ಇಲ್ಲ. ಅದಕ್ಕೆ ನೀವು ಸ್ವಲ್ಪ ಕಡಿಮೆ ನೀರು ಹಾಕಿದ್ರಪ್ಪ ಅಂತಂದರೆ ಬೇಗನೆ ಪಾಕ ಬರ್ತೈತೆ. ಅದಕ್ಕೆ ನಾನು ಇವಾಗ ನೋಡ್ತಾ ಇದ್ರಲ್ಲ, ಕಾಲು ಕಪ್ಪಷ್ಟು ಅಷ್ಟೇ ನೀರು ಹಾಕ್ಕೊಳ್ತಾ ಇದ್ದೀನಿ. ನೀವು ಸಹ ಅಷ್ಟೇ ಒಂದು ಕಾಲು ಕಪ್ ಅಷ್ಟೇ ನೀರು ಹಾಕ್ಕೊಳ್ಬೇಕು. ಇವಾಗ ನೋಡ್ತಾ ಇದ್ರಲ್ಲ, ಬೆಲ್ಲ ಎಲ್ಲ ಕರಗಿದೆ. ಇವಾಗ ಪಾಕಕ್ಕೆ ಸಣ್ಣದಾಗಿ ಗ್ಯಾಸ್ನ ಲೋ ಫ್ಲೇಮ್ ಇಟ್ಕೊಂಡೆ ನಾನು ಪಾಕನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ನೋಡ್ತಾ ಇದ್ರಲ್ವ, ಸಿಪ್ಪೆನ ನಾನು ಇವಾಗ ಈ ಥರ ಸಿಪ್ಪೆನ ಬಿಡಿಸಿಟ್ಕೊಂಡಿದ್ದೀನಿ. ಸಿಪ್ಪೆ ಬಿಡಿಸಿ ಒಂದು ಸೈಡಲ್ಲಿ ತಣ್ಣಗಾಗೋಕ್ಕೆ ಬಿಡಬೇಕು. ತಣ್ಣಗಾದ್ಮೇಲೆ ಅವು ಶೇಂಗಾ ಎಲ್ಲ ಗರಿ ಗರಿ ಆದಮೇಲೆ ಉಂಡೆ ಕಟ್ಟಬೇಕಾಗುತ್ತೆ. ಸ್ವಲ್ಪ ತಣ್ಣಗಾಗಬೇಕು ಶೇಂಗಾ. ಇವಾಗ ನೋಡ್ತಾ ಇದ್ರಲ್ಲ, ನಾನು ಪಾಕನ ಯಾವ ಥರ ಹಿಡಿಬೇಕು ಅನ್ನೋದನ್ನು ಸಹ ತಿಳಿಸ್ಕೊಡ್ತಾ ಇದ್ದೀನಿ. ಈ ಥರ ಒಂದು ಸೈಡಲ್ಲಿ ಒಂದು ಪ್ಲೇಟಲ್ಲಿ ನೀರು ಹಾಕ್ಕೊಂಡು ಪಾಕ ಸ್ವಲ್ಪ ಬೆಲ್ಲದ ಪಾಕ ಹಾಕಿ ಈ ಥರ ಉಂಡೆ ಥರ ಆಗಬೇಕು. ನೋಡ್ತಾ ಇದ್ರಲ್ವ, ನಾನು ನಿಮಗೆ ಕೈಲೇ ತೋರಿಸ್ತಾ ಇದ್ದೀನಿ, ಇನ್ನೊಂದು ಸರಿ ಸಹ ತೋರಿಸ್ತಾ ಇದ್ದೀನಿ ನೋಡಿದ್ನಿ. ಇವಾಗ ಒಂದು ಸ್ವಲ್ಪ ಈ ಥರ ಪಾಕ ಹಾಕಿ ಒಂದು ಸೈಡಲ್ಲಿ ಈ ಥರ ಉಂಡೆ ಥರ ಮಾಡ್ಕೊಳ್ಬೇಕಾಗುತ್ತೆ. ಆ ಥರ ಮಾಡಿದರೆ ಒಂದು ಸೈಡಲ್ಲಿ ಉಂಡೆ ಥರ ಬಂತು ಅಂತಂದರೆ ಪಾಕ ಆಗಿದೆ ಅಂತ ಅರ್ಥ. ನಿಮಗೆ ಕ್ಲಿಯರಾಗಿ ತೋರಿಸ್ತಾ ಇದ್ದೀನಿ. ಪಾಕ ಈ ಥರ ಒಂದು ಸೈಡಲ್ಲಿ ಉಂಡೆ ಥರ ಬಂದಿದೆ ನೋಡಿ. ಈ ಥರ ಆದರೆ ಪಾಕ ರೆಡಿಯಾಗಿದೆ ಅಂತ ಅರ್ಥ. ಓಕೆ, ಇವಾಗ ಇದು ಪಾಕ ರೆಡಿಯಾಗಿದೆ. ಗ್ಯಾಸ್ನ ಆಫ್ ಮಾಡಿಕೊಂಡು ಒಂದು ಸೈಡಲ್ಲಿ ಇಟ್ಕೊಳ್ಬೇಕು, ಸ್ವಲ್ಪ ತಣ್ಣಗಾಗಬೇಕು. ಇವಾಗ ನಾನು ಒಂದು ಟೇಬಲ್ ಸ್ಪೂನಷ್ಟು ಎರಡು ಟೇಬಲ್ ಸ್ಪೂನಷ್ಟು ಕ ಪುಟಾಣಿ ಹಿಟ್ಟು ತೊಗೊಂಡಿದ್ದೀನಿ. ಕಡಲೆ ಹಿಟ್ಟು ಅಂತಿರಲ್ಲ, ಕಡಲೆ ಹಿಟ್ಟು ತೊಗೊಂಡಿದ್ದೀನಿ. ಇವಾಗ ನಾನು ಶೇಂಗಾಕ್ಕೆ ಪಾಕನೇ ಎಷ್ಟು ಬೇಕನ್ಸುತ್ತೋ ನೀವು ನೋಡಿ ಹಾಕ್ಕೊಳ್ಬೇಕಾಗುತ್ತೆ ಪಾಕ. ನೋಡ್ತಾ ಇದ್ರಲ್ವ, ಈ ಸ್ವಲ್ಪ ನಾನು ಕಾಲು ಅಷ್ಟೇ ಶೇಂಗಾ ಪಾಕ ಹಾಕ್ಕೊಳ್ತಾ ಇದ್ದೀನಿ. ಪಾಕ ಹಾಕಿದ್ಮೇಲೆ ಈ ಥರ ನೀಟಾಗಿ ಕಲಿಸ್ಕೊಳ್ಬೇಕು. ಸ್ವಲ್ಪ ನೋಡ್ತಾ ಇದ್ರಲ್ವ, ಈ ಥರ ನೀಟಾಗಿ ಕಲಿಸ್ಕೊಳ್ಬೇಕು. ಒಂದು ಸೈಡಿಗೆ ನಾನು ಕೊಬ್ಬರಿನ ಸಹ ತುರಿದಿಟ್ಕೊಂಡಿದ್ದೀನಿ. ಎರಡು ಟೇಬಲ್ ಸ್ಪೂನಷ್ಟು, ಒಂದು ಇಲ್ಲಪ್ಪ ಅಂತಂದರೆ ಒಂದು ಕಪ್ಪಷ್ಟು ನಿಮಗೆ ಕೊಬ್ಬರಿ ಜಾಸ್ತಿ ಹಾಕಬೇಕು ಅನ್ಸಿತ್ತಂದರೆ ಒಂದು ಕಪ್ಪಷ್ಟು ಕೊಬ್ಬರಿನ, ಒಣ ಕೊಬ್ಬರಿನ ತುರಿದಿಟ್ಕೊಳ್ಬೇಕು ಒಂದು ಸೈಡಿಗೆ. ನೋಡ್ತಾ ಇದ್ರಲ್ವ, ಒಣ ಕೊಬ್ಬರಿನ ನಾನು ತುರಿದಿಟ್ಕೊಂಡಿದ್ದೀನಿ. ಇವಾಗ ಒಣ ಕೊಬ್ಬರಿನ ಇದಕ್ಕೆ ಹಾಕೊಳ್ತಾ ಇದ್ದೀನಿ. ಒಂದು ಅರ್ಧ ಕಪ್ಪಷ್ಟು ಒಣ ಕೊಬ್ಬರಿ ಹಾಕೊಳ್ಬೇಕಾಗುತ್ತೆ. ಒಣ ಕೊಬ್ಬರಿ ಎಷ್ಟು ಹಾಕ್ತಿರೋ ಅಷ್ಟು ಚೆನ್ನಾಗಿರ್ತೈತೆ ಉಂಡೆ ಅಂತಲೂ ಹೇಳ್ಬೋದು. ಓಕೆ, ಇವಾಗ ಒಣ ಕೊಬ್ಬರಿ ನಾನು ಇವಾಗ ಒಣ ಕೊಬ್ಬರಿ ಹಾಕಿದ್ಮೇಲೆ ಇವಾಗ ನಾನು ನೋಡ್ತಾ ಇದ್ರಲ್ವ, ಪಾಕ ಹಾಕಿದ್ಮೇಲೆ ಈ ಥರ ನೀಟಾಗಿ ಕಲಿಸ್ಕೊಳ್ಬೇಕು. ಒಣ ಕೊಬ್ಬರಿ ಹಾಕಿದ್ಮೇಲೆ ಆಮೇಲೆ ನೀವು ಹಿಟ್ಟು ಹಾಕಿದರೆ ನಡೆಯುತ್ತೆ. ಕಡಲೆ ಹಿಟ್ಟು ತೊಗೊಂಡಿರ್ತೀರಲ್ವ, ಹಿಟ್ಟು ಹಾಕಿದರೆ ನಡೆಯುತ್ತೆ. ಇವಾಗ ನಾನು ಎರಡು ಟೇಬಲ್ ಸ್ಪೂನಷ್ಟು ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಹಿಟ್ಟು ಹಾಕಿದ್ಮೇಲೆ ಈ ಥರ ನೀಟಾಗಿ ಕಲಿಸ್ಕೊಳ್ಬೇಕು. ಬೇಗನೆ ಕಟ್ಟಬೇಕು ಉಂಡೆ. ಬಿ ಸ್ವಲ್ಪ ಬಿಸಿ ಇದ್ದಾಗೇ ಉಂಡೆ ಕಟ್ಟಬೇಕು. ಇಲ್ಲಪ್ಪ ಅಂತಂದರೆ ತಣ್ಣಗಾದ್ಮೇಲೆ ಉಂಡೆ ಕಟ್ಟಿದರೆ ಆಗೋದೇ ಇಲ್ಲ.
ಉಂಡೆ ಆಗೋದೇ ಇಲ್ಲ. ಅದಕ್ಕೆ ನಾನು ಇವಾಗ ನೋಡ್ತಾ ಇದ್ರಲ್ವ, ಕೈಗೆ ಸ್ವಲ್ಪನೇ ಸ್ವಲ್ಪ ನೀರು ಹಚ್ಕೊಂಡು ಹಚ್ಕೊಂಡು ಈ ಥರ ಉಂಡೆನ ಕಟ್ಕೊಳ್ತಾ ಇದ್ದೀನಿ. ನಾವು ಇಬ್ಬರು ಸಹ ಕಟ್ಕೊಳ್ತಾ ಇದ್ವಿ. ಸ್ವಲ್ಪ ಬೇಗ ಬೇಗ ಅದು ಆರಿ ಬಿಡುತ್ತೆ ಅನ್ನೋಗೋಸ್ಕರ ಇಬ್ಬರು ಕಟ್ತಾ ಇದ್ವಿ. ನೀವು ಸಹ ಅಷ್ಟೇ ಇನ್ನೊಬ್ಬರು ಸಹಾಯದಿಂದ ಬೇಗ ಬೇಗ ಉಂಡೆ ಕಟ್ಕೊಳ್ಬೇಕು. ಓಕೆ, ಇವಾಗ ಉಂಡೆ ಈ ಥರ ನೀಟಾಗಿ ಉಂಡೆ ಕಟ್ಕೊಂಡು ಒಂದು ಪ್ಲೇಟಿಗೆ ಸರ್ವ್ ಮಾಡ್ತೀನಿ. ನೋಡ್ತಾ ಇದ್ರಲ್ಲ ಫ್ರೆಂಡ್ಸ್, ಇವತ್ತಿನ ನಾಗರ ಪಂಚಮಿ ವಿಶೇಷ ಶೇಂಗಾ ಉಂಡಿನ ಪಾಕ ಪಾಕದಿಂದ ಯಾವ ಥರ ಶೇಂಗಾ ಉಂಡಿನ ಮಾಡೋದು ಏನಂತಂದು ತಿಳಿಸ್ಕೊಟ್ಟಿದ್ದೀನಿ. ಇವತ್ತಿನ ರೆಸಿಪಿ ಶೇಂಗಾ ಉಂಡೆ ನಿಮಗೆ ಇಷ್ಟ ಆಯ್ತಂದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಫ್ರೆಂಡ್ಸ್ಗೂ ಫ್ಯಾಮಿಲಿ ಮೆಂಬರ್ಸ್ಗೆ ಶೇರ್ ಮಾಡಿ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬರ್ ಆಗಿಲ್ಲ ಅಂತಂದರೆ ಪ್ಲೀಸ್ ಬೇಗ ಸಬ್ಸ್ಕ್ರೈಬರ್ ಆಗಿ ಅಂತ ಕೇಳುತ್ತಾ, ಓಕೆ, ಮುಂದಿನ ರೆಸಿಪಿಯೊಂದಿಗೆ ಮತ್ತೆ ಬರ್ತೀನಿ. ಇವತ್ತಿನ ರೆಸಿಪಿ ಶೇಂಗಾ ಉಂಡೆ ನಿಮಗೆ ಇಷ್ಟ ಆಯಿತು, ಪಾಕದಿಂದ ಯಾವ ಥರ ಶೇಂಗಾ ಉಂಡೆ ಮಾಡಬೇಕು ಅನ್ನೋದನ್ನು ನಾನು ತಿಳಿಸ್ಕೊಟ್ಟಿದ್ದೀನಿ. ಇವತ್ತಿನ ರೆಸಿಪಿ ನಿಮಗೆ ಇಷ್ಟ ಆಯ್ತು ಅಂತಂದರೆ ಪ್ಲೀಸ್ ಲೈಕ್ ಆ್ಯಂಡ್ ಶೇರ್ ಮಾಡಿ. Okay friends, bye bye.